ರಾಜಕೀಯದ ಹೊರತಾಗಿ ಒಂದು ವ್ಯಕ್ತಿ ಮತ್ತು ವ್ಯಕ್ತಿತ್ವದ ಅನಾವರಣ ಮಾಡೋಣ ಅಂತ ನಾವಿಲ್ಲಿ ಕೂತ್ಕೊಂಡಿದ್ದೀವಿ. ಅಂದ್ರೆ ಒಂದು ರೋಲ್ ಮಾಡೆಲ್ ಯಾರು ಆಗ್ತಾ ಇದ್ದಾರೆ, ಹಿಟ್ಲರ್ ಮನಸ್ಥಿತಿ ಯಾರದ್ದಿತ್ತು ಅನ್ನುವಂಥ ಒಂದು ವಿಚಾರ ನಾನು ನೇರವಾಗಿ ಹೇಳ್ತೀನಿ ಈ ತರ. ಯಾಕಂತಂದ್ರೆ ಟೀಕೆ ಟಿಪ್ಪಣಿಗಳು ಹಲವಾರು ಬರ್ತಾ ಇರತ್ತೆ, ನಿಮ್ಮ ಪಕ್ಷದವರು ಕೂಡ ಹೇಳ್ತಾ ಇರ್ತಾರೆ. ಎಸ್, ಮುಂದುವರಿಸ್ತೀನಿ. ನಾಗೇಂದ್ರ ಬಾಬು ಇದ್ದಾರೆ, JDS ಪಕ್ಷದ ವಕ್ತಾರರು. ನಮಸ್ಕಾರ ಸರ್, ಕಾರ್ಯಕ್ರಮಕ್ಕೆ ಸ್ವಾಗತ. ಪ್ರಧಾನಿ ನರೇಂದ್ರ ಮೋದಿ ಅವರನ್ನ ಇವತ್ತು ಇಡೀ ದೇಶವೇ ಹಾಡಿ ಹೊಗಳ್ತಾ ಇದೆ. ಅದೇ ರೀತಿ ಟೀಕೆ ಟಿಪ್ಪಣಿಗಳು ಕೂಡ ಕೇಳಿ ಬರ್ತಾ ಇದೆ. ಅದು ಇಂದಿರಾ ಗಾಂಧಿ ಅವರಿಗೆ ಇವತ್ತಿಗೂ ಕೂಡ ಟೀಕೆ ಟಿಪ್ಪಣಿಗಳು ಕೂಡ ಇದೆ, ಹಾಡಿ ಹೊಗಳೋರು ಕೂಡ ಇದ್ದಾರೆ. ಯಾಕಂದ್ರೆ ಅವರು ತಂದಂತಹ ಉಳುವವನೇ ಭೂಮಿ ಒಡೆಯ ಆಗಿರಬಹುದು, ಅನೇಕ ಅನೇಕ ಕಾಯ್ದೆಗಳಾಗಿರ್ಬೋದು. ಆದ್ರೆ ಈಗ ಇವತ್ತಿಗೆ ಪ್ರಧಾನಿ ನರೇಂದ್ರ ಮೋದಿ ವರ್ಸಸ್ ಇಂದಿರಾ ಗಾಂಧಿ ಅಂತ ಬಂದ್ರೆ ಇಲ್ಲಿ ನಾವು ಯಾರನ್ನ ರೋಲ್ ಮಾಡೆಲ್ ಆಗಿ ತಗೊಳ್ಬೇಕು ಅಥವಾ ಯಾರು ನಿಜಕ್ಕೂ ಹಿಟ್ಲರ್ ಮನಸ್ಥಿತಿಯಲ್ಲಿ ಇದ್ರು ಅನ್ನುವಂಥ ನಿಟ್ಟಿನಲ್ಲಿ ಇದೇ ನಿಮ್ಮ JDSನವರು ಇದೇ ಮೋದಿ ಅವರಿಗೆ ಟೀಕೆ ಟಿಪ್ಪಣಿಗಳನ್ನ ಎಲ್ಲವನ್ನು ಕೂಡ ಮಾಡಿ ಈಗ ಅಲಯನ್ಸ್ ಆಗಿ ಜೊತೆಯಾಗಿ ನಾನು ನೀನು ಅಂತೇಳಿ ಜೊತೆ ಜೊತೆಯಾಗಿ ಹೆಜ್ಜೆ ಇಡ್ತಾ ಇದ್ದೀರಿ. ಈ ಸಂದರ್ಭಕ್ಕೆ ಬಂದ್ರೆ ಇಂದಿರಾ ಗಾಂಧಿನಾ ನರೇಂದ್ರ ಮೋದಿನಾ ಅಂತಂದ್ರೆ ನಿಮ್ಮ ಚಾಯ್ಸ್ ಏನಾಗಿರುತ್ತೆ?
ಪ್ರಪ್ರಥಮವಾಗಿ ನಮಗೆ ಯಾವುದೇ ಪಕ್ಷ ಇರಲಿ, ಯಾವುದೇ ನಾಯಕರಿರಲಿ, ನಮ್ಮ ಮೂಲ ಮಂತ್ರ ದೇಶದ ಅಭಿವೃದ್ಧಿ, ಜನಗಳು ಬಡ ಜನಗಳನ್ನ ಮೇಲಕ್ಕೆತ್ತಕ್ಕಂಥ ಕೆಲಸ ಮಾಡಬೇಕಾಗಿರ್ತಕ್ಕಂಥದ್ದು ಈ ದೇಶದ ಯಾವುದೇ ಸರ್ಕಾರಗಳಾದಂಥ ಕರ್ತವ್ಯ. ಯಾರೇ ತಪ್ಪು ಮಾಡಲಿ, ಯಾರೇ ಒಳ್ಳೇದು ಮಾಡಲಿ, ಒಳ್ಳೇದು ಮಾಡಿದಾಗ ಹೊಗಳಲೇಬೇಕು, ತಪ್ಪು ಮಾಡಿದಾಗ ನಾವು ಎತ್ತಿ ತೋರಿಸಲೇಬೇಕು. ಇದು ಪ್ರಜಾಪ್ರಭುತ್ವದಲ್ಲಿ ನಮಗಿರ್ತಕ್ಕಂಥ ಹಕ್ಕು, ಯಾರಿಗೇ ಆಗಿರ್ಬೋದು ಅದು. ತಾವು ಹೇಳ್ತಾ ಇದ್ರಿ ಇಂದಿರಾ ಗಾಂಧಿನ ಯಾರ್ಯಾರನ್ನು ಹೋಲಿಸ್ಕೊಳಕ್ಕಾಗೋದಿಲ್ಲ, ಸಾಧ್ಯನೇ ಇಲ್ಲ. ಆಯಾ ಕಾಲಘಟ್ಟಗಳಲ್ಲಿ ಅವರವರ ಕಾಲಘಟ್ಟದಲ್ಲಿ
ಬಹಳ ಸಿಂಪಲ್. ನಿಮಗೆ ಈ ಪ್ರಶ್ನೆಗೆ ಉತ್ತರ ಕೊಡೋದಕ್ಕೆ ಬಹಳ ಕಷ್ಟ ಅಂತ ನನಗೆ ಚೆನ್ನಾಗಿ ಗೊತ್ತು. ಯಾಕಂತಂದ್ರೆ ಕಾಂಗ್ರೆಸ್ ಜೊತೆಗೆ ಹೂಡಿ ನೀವು ಏನೋ ಅಧಿಕಾರವನ್ನ ನಡೆಸಿದಂತಹವರು, ಅವತ್ತು ಕಾಂಗ್ರೆಸ್ ಜೊತೆಗಿದ್ದು ನಾನು ನೀನು ಜೋಡಿ ಅಂದವರು, ಇವತ್ತು ಬಿಜೆಪಿ ಜೊತೆಗಿದ್ದು ನಾನು ನೀನು ಜೋಡಿ ಅಂತಿದ್ದೀರಿ. ಸೊ ನೀವು ಇಂದಿರಾ ಗಾಂಧಿ ಅವ್ರನ್ನೂ ಬಿಟ್ಟುಕೊಡಲ್ಲ, ಪ್ರಧಾನಿ ನರೇಂದ್ರ ಮೋದಿ ಅವ್ರನ್ನು ಕೂಡ ಬಿಟ್ಟುಕೊಡಲ್ಲ ಅನ್ನೋದು ಬಹಳ ಚೆನ್ನಾಗಿ ಗೊತ್ತಿದೆ. ಯಾವ್ದಾದ್ರೂ ಒಂದು ಹೆಸರನ್ನ ತೆಗೆದುಕೊಳ್ಬೇಕು ಅನ್ನೋದ್ರ ಯಾರು ಗ್ರೇಟ್ ಅಂತ
ನಿಮಗೆ ಒಂದು ಮಾತನ್ನ ಆಗಲೇ ನಾನು ಸ್ಪಷ್ಟವಾಗಿ ಹೇಳಿದ್ದೀನಿ. ನಮ್ಮ ಪಕ್ಷದ ಮೂಲ ಮಂತ್ರ ಯಾವುದೇ ಕಾರಣಕ್ಕೂ ಅಭಿವೃದ್ಧಿ ಪರವಾಗಿ ಬಿಟ್ರೆ ಬೇರೆ ವಿಚಾರದಲ್ಲಿ ಇರೋದಿಲ್ಲ ಅಂತಕ್ಕಂಥದ್ದು ಸ್ಪಷ್ಟ. ಯಾರನ್ನು ಬಿಟ್ಕೊಡೋ ಒಂದು ನಿಮಿಷ.
ಯಾರು ಹೆಚ್ಚು ಅಭಿವೃದ್ಧಿ
ಕಳೆದ 11 ವರ್ಷಗಳ ಕಾಲದಲ್ಲಿ ಈ ದೇಶ ಯಾವ ರೀತಿ ಮುಂದಕ್ಕೆ ಬಂದಿದೆ ಅಂತಕ್ಕಂಥದ್ದನ್ನು ತಾವು ಕಣ್ಣಾರೆ ನೋಡ್ತಾ ಇದ್ದೀರಾ. ಉದಾಹರಣೆಗೆ ಒಂದು 2-3 ವಿಚಾರಗಳನ್ನ ನಾನು ಚರ್ಚೆ ಮಾಡಬೇಕು, ಮಾತಾಡಬೇಕಾಗ್ತದೆ. ಉದಾಹರಣೆಗೆ ಉಜ್ವಲ ಯೋಜನೆ ಆಗಿರ್ಬೋದು. ತಾಯಂದಿರು ಹೆಚ್ಚು ಕಮ್ಮಿ 12 ಕೋಟಿ ತಾಯಂದಿರು ಇವತ್ತು ಸನ್ಮಾನ್ಯ ನರೇಂದ್ರ ಮೋದಿ ಅವರಿಗೆ ಯಾವ ರೀತಿ ಗೌರವ ಸಲ್ಲಿಸ್ತಾ ಇದ್ದಾರೆ ಅಂತಕ್ಕಂಥದ್ದು ತಾವು ಕಣ್ಣು ಮುಂದೆ ನೋಡ್ಬೋದು. ಸಾರಿಗೆ ವಿಷಯದಲ್ಲಿ ದೇಶದ ಮೂಲ ಮೂಲೆಗಳಿಗೂ ಇವತ್ತು ರಸ್ತೆಗಳಾಗ್ತಾ ಇದೆ. ಮೂಲಭೂತ ಸೌಕರ್ಯಗಳಿವೆಲ್ಲ, ಈಗ ವಿಮಾನ ಸಂಪರ್ಕ ಇರ್ಬೋದು, ಸೌರಭಾಗ್ಯ ಇರ್ಬೋದು, ಆರೋಗ್ಯ ಕ್ಷೇತ್ರದಲ್ಲಿ ಸುಧಾರಣೆ ಆಗಿರ್ಬೋದು, ಈ ರೀತಿ ಅನೇಕ ವಿಚಾರಗಳು, ಜಲ್ ಜೀವನ್ ಮಿಷನ್ ವಿಷಯ ಆಗಿರ್ಬೋದು. ಈಗ ನಿಮಗೆಲ್ಲದಕ್ಕಿಂತ ಒಂದು ಮಾತನ್ನು ಹೇಳಬೇಕಂದ್ರೆ, ಹಿಂದಿನ ಸರ್ಕಾರದ ಅವಧಿಯಲ್ಲಿ ಸರಿಸುಮಾರು 8.2ರಷ್ಟಿದ್ದ ಹಣದಬ್ಬರ ಈಗ 5%ಕ್ಕೆ ಬಂದಿದೆ. ನಂಬರ್ 1, ಇದು ಸರ್ವಕಾಲಿಕ ದಾಖಲೆ. 2 ಕೋಟಿ
ಅಲ್ಲ ಸರ್, ಇದ್ರ ಜೊತೆಗೆ ಹಂಗೆ ಇಂದಿರಾ ಅವ್ರದ್ದು ಹೇಳಿ, ಅದನ್ನ ಬಿಟ್ಬಿಡ್ತಾ ಇದ್ದೀರಲ್ಲ.
ಒಂದ್ ನಿಮಿಷ, ಒಂದು ನಿಮಿಷ, ಒಂದು ನಿಮಿಷ. 2 ಕೋಟಿ ಇದ್ದಂತ ಉದ್ಯೋಗ ಸೃಷ್ಟಿ ಇವತ್ತು 17 ಕೋಟಿಗೆ ಹೋಗಿದೆ.
ಪೆನ್ ಪೇಪರ್ ಅವಾಗಿಂದ ಕೇಳ್ತಾ ಇದ್ರೆ ಕೊಡ್ತಾನೆ.
ಬಡತನದ ಪ್ರಮಾಣ ಹೆಚ್ಚು ಕಮ್ಮಿ 29.2 ಇದ್ದಿದ್ದು ಇವತ್ತು 11.3%ಕ್ಕೆ ಇಳಿದಿದೆ. 248 ಕಿಲೋಮೀಟರ್ ಉದ್ದ ಇದ್ದಿದ್ದ ಮೆಟ್ರೋ ಇವತ್ತು 1013 ಕಿಲೋಮೀಟರ್ಗಾಗಿದೆ. ಈ ರೀತಿ ಹೇಳ್ಕೊಂಡು ಹೋದ್ರೆ ಇಡೀ ದಿನ ಒಂದು ಪಟ್ಟಿ ಹೇಳಬೇಕಾಗ್ತದೆ. ಇವತ್ತು ನಾನು ಹೇಳ್ತಾ ಇರ್ತಕ್ಕಂಥದ್ದು ದೇಶದ ಅಭಿವೃದ್ಧಿ ನಮಗೆ ಮುಖ್ಯ. ನಾವು ಯಾರನ್ನೋ ಟೀಕೆ ಮಾಡೋ ಮುಖಾಂತರ ದೇಶದ ಅಭಿವೃದ್ಧಿಯನ್ನ ಅಧೋಪಥಕ್ಕೆ ತಗೊಂಡು ಹೋಗ್ತಕ್ಕಂಥ ಅವಶ್ಯಕತೆ ಇಲ್ಲ. ಆಯಾ ಕಾಲಘಟ್ಟದಲ್ಲಿ ಅವ್ರವ್ರು ಏನೇನು ಕೆಲಸಗಳು ಮಾಡಿರ್ತಾರೋ ಅಂತ ಸಂದರ್ಭದಲ್ಲಿ ನಾವು ಸ್ಪಷ್ಟವಾಗಿ ಹೇಳಿದ್ದೀವಿ, ಇವ್ರು ಒಳ್ಳೆ ಕೆಲಸ ಮಾಡಿದ್ದಾರಂತೆ. ಕಳೆದ 11 ವರ್ಷಗಳ ಕಾಲದಲ್ಲಿ ಸನ್ಮಾನ್ಯ ನರೇಂದ್ರ ಮೋದಿ ಅವರು ಕೊಟ್ಟಿರ್ತಕ್ಕಂಥ ಕೊಡುಗೆ ಈ ದೇಶಕ್ಕೆ ಯಾವುದೇ ಕಾರಣಕ್ಕೂ ಇವತ್ತು GDP ತಗೊಳ್ಳಿ, ಎಷ್ಟನೇ ಸ್ಥಾನದಲ್ಲಿದ್ದೀವಿ ನಾವು ಹಾಗಾದ್ರೆ?
ಆಯ್ತು, ಮಾತಾಡ್ತೀನಿ ಸರ್, ಸರ್ ಮಾತಾಡ್ತೀನಿ. ಆಯ್ತು ಸರ್, ಸರ್ ಮಾತಾಡ್ತೀನಿ.
ಮತ್ತೆ ಹಾಗಾದ್ರೆ 15 ವರ್ಷಗಳ ಹಿಂದೆ ನಮ್ಮ ಪರಿಸ್ಥಿತಿ ಏನಿತ್ತು?
ಒಂದ್ ಸೆಕೆಂಡ್ ಕಾಂತಿ ಶೆಟ್ಟಿ ಅವರೇ, ಅಂದ್ರೆ ಈಗ 79 ವರ್ಷಗಳಲ್ಲಿ ಕಾಂಗ್ರೆಸ್ ಮಾಡಿದ್ದಂತಹ ಸಾಧನೆಯನ್ನ ಪ್ರಧಾನಿ ನರೇಂದ್ರ ಮೋದಿ ಅವರು ಮಾಡಿದ್ರ. ಯಾಕೆ ಸಾಮ್ಯತೆ ಇದೆ ಅಂತಂದ್ರೆ, ಅಲ್ಲಿ ಏನು indira gandhi ಮೇಲೂ ಕೂಡ ಸರ್ವಾಧಿಕಾರಿ ಅನ್ನುವಂತಹ ಆರೋಪ ಇತ್ತು. ಇಲ್ಲಿ ನರೇಂದ್ರ ಮೋದಿ ಅವರು ಕೂಡ ಅವರು ಅಧಿಕೃತವಾಗಿ ತುರ್ತು ಪರಿಸ್ಥಿತಿ ಹೇರಿದ್ರು, ಇವರು ಅನಧಿಕೃತವಾಗಿ ತುರ್ತು ಪರಿಸ್ಥಿತಿಯ ಸಿಚುವೇಶನ್ ಅನ್ನ ತಂದಿಟ್ರು ಕೊರೋನಾ ಸಂದರ್ಭದಲ್ಲಿ ಅನ್ನೋದು. ಇನ್ನು ಪಾಕಿಸ್ತಾನವನ್ನ ಸೆದೆ ಬಡಿದಿದ್ರು indira gandhi ಅವರು ಕೂಡ, ಇನ್ನು ಸರ್ಜಿಕಲ್ ಸ್ಟ್ರೈಕ್ ಮಾಡಿ ಪಾಕಿಸ್ತಾನದ ವಿರುದ್ಧ ಕಹಳೆ ಊದಿದ್ರು ನರೇಂದ್ರ ಮೋದಿ ಅವರು. ಹೀಗೆ ಅನೇಕ ಅನೇಕ ಸಾಮ್ಯತೆಗಳು ಕೂಡ ಇದೆ ಅನ್ನೋದನ್ನ ಒಪ್ತೀರಾ?
ನೋಡಿ, ಕಾಂಗ್ರೆಸ್ ತುಂಬ ವರ್ಷದಿಂದ ಇದ್ದಿರುವಂತಹ ಪಕ್ಷ, 400ಕ್ಕಿಂತ ಜಾಸ್ತಿ ಇರೋದು 58 59ಕ್ಕೆ ಇಳಿದಿದೆ ಅಂತ ಹೇಳಿದ್ರೆ ಜನರಿಗೆ ಗೊತ್ತಿದೆ ಅದು ಏನಕ್ಕೆ ಅಂತ, ಯಾವ ಥರ ಸರ್ವಾಧಿಕಾರ.
ನನ್ನ ಪ್ರಶ್ನೆ ಬಹುಶಃ ನಿಮ್ಗೆ ಅರ್ಥ ಆಯ್ತು ಅಂತ ಅಂದುಕೊಳ್ತೀನಿ.
ನಾನು ಅರ್ಥ ಆಯ್ತು, ಸರ್ವಾಧಿಕಾರ ಧೋರಣೆ ಏನು ಅನ್ನೋದನ್ನ 1970 ತುರ್ತು
ಹಾ ಹೇಳಿ. ಅವರದ್ದು ಸರ್ವಾಧಿಕಾರಿ ಆದ್ರೆ ಇವರದ್ದು ಸರ್ವಾಧಿಕಾರಿ ಧೋರಣೆ ಅಲ್ವಾ?
ಖಂಡಿತ ಇಲ್ಲ. ಇವ್ರದ್ದು ಏನೇ ಇದ್ರು ಅಭಿವೃದ್ಧಿ ಮಂತ್ರ ಬಿಟ್ರೆ ಬೇರೆ ಯಾವ ಸ್ವಾರ್ಥನೂ ಇಲ್ಲ, ಯಾವುದೇ ಒಂದು ಸ್ವಾರ್ಥ ಖಂಡಿತವಾಗ್ಲೂ ಇಲ್ಲ.
ಹೇಗೆ?
ಈ ಕಳೆದ 2021 ವರ್ಷದಿಂದ, ಅದಕ್ಕಿಂತ ಮೊದಲು ಅವರು RSS ಪ್ರಚಾರಕರಾಗಿ ಬಂದವರು. ಕಳೆದ 2001ರಿಂದ ಇಲ್ಲಿವರೆಗೆ 2021 ವರ್ಷ ನಮ್ಮ ನರೇಂದ್ರ ಮೋದಿಯವರ ರಾಜಕೀಯ ಆಡಳಿತ ಇದೆಯಲ್ಲ, ಅದು ಹಂತ ಹಂತವಾಗಿ ಬೆಳೆದ್ಕೊಂಡು ಬಂದಿರೋದು. 12 ವರ್ಷಗಳ ಕಾಲ ಮುಖ್ಯಮಂತ್ರಿಯಾಗಿ ಸೇವೆ ಸಲ್ಲಿಸಿ ಯಾವ ಥರ ಇಡೀ ರಾಜ್ಯದಲ್ಲಿ ಅವರು ಯಾವ ಥರ ಅಭಿವೃದ್ಧಿ ಮಾಡಿದ್ರು, ಅಥವಾ ಈ 12 ವರ್ಷದಲ್ಲಿ ಅನೇಕ ಏರುಪೇರುಗಳನ್ನು ನೋಡಿದೆ ದೇಶ.
ಅಲ್ಲ ಮೇಡಮ್, ನನಗ್ ನೀವು ಬರೀ ಏನು ಅಂತಂದ್ರೆ ಮೋದಿ ಮಂತ್ರ ಹಾಡಕ್ ಬಂದಿದ್ದೀನಿ ನಾನು ಇಲ್ಲಿ ಅನ್ನೋ ತರ ಮಾತಾಡ್ತಾ ಇದ್ದೀರಿ. ಟೀಕೆ ವಿಮರ್ಶೆ ಅಂತ ಬಂದಾಗ ಅಲ್ಲ ಮೇಡಮ್, ಹೌದು ಮೋದಿ ಮಂತ್ರ ಹಾಡಿ ಅಲ್ಲ, ಈ ಕಂಪ್ಯಾರಿಸನ್ ನಾನ್ ಒಂದೊಂದೇ ನಿಮ್ ಮುಂದೆ ಇಡ್ತಾ ಇದ್ರೆ ನೀವ್ ಅದ್ ಯಾವ್ದ್ರ ಬಗ್ಗೆನೂ ಮಾತಾಡಕ್ಕೆ ರೆಡಿ ಇಲ್ವಲ್ಲ.
ತಪ್ಪೇನಿಲ್ಲ, ಮೋದಿ ಮಂತ್ರ ನಾವಲ್ಲ, ಇವತ್ತು ನಂಗೆ ಖುಷಿ ಅನ್ನಿಸ್ತಾ ಇದೆ ಮೋದಿ ಮಂತ್ರ ಹಾಡುವ ಒಂದು ಅವಕಾಶ ಸಿಕ್ಕಿದೆ ನಂಗೆ. ನೀವು ಯಾವುದೇ ಕಂಪ್ಯಾರಿಸಮ್ ನೋಡಿ, indira gandhi ಅವರಿಗೆ ಕಂಪ್ಯಾರಿಸಮ್ ಮಾಡುವ ಒಂದ್ ನಿಮಿಷ, ಒಂದು ಸೆಕೆಂಡ್ಗೆ ಶಿಲ್ಪ, ಇಂದಿರಾ ಅಲ್ಲ, ಇಂದಿರಾ ಒಂದ್ ನಿಮಿಷ, ಅರ್ಥ ಆಯ್ತು, ಅರ್ಥ ಆಗುತ್ತೆ.
ಎಸ್ ದಿನೇಶ್ ಅವರು ಅಲ್ಲ, ನೀವು ಉತ್ತರ ಕೊಡ್ಬೇಕು. ನೀವು ಬರೀ ಹೌದು ಹೌದು ಅನ್ನೋದ್ರ ಜೊತೆಗೆ ಅದೇ ರೀತಿಯಾದಂತಹ ಇಬ್ರು ಕೂಡ ತೆಗೆದುಕೊಂಡಿದ್ದಾರೆ, ಅದ್ರ ಬಗ್ಗೆ ಹೇಳ್ತಾನೆ ಇಲ್ಲ.
ಇವಾಗ ಈ ನೋಡುವ ವೀವರ್ಸ್ ಇದನ್ನು ಒಪ್ಕೋತಾರೆ ಅಂತ ಅನ್ಕೊಂಡಿದೀನಿ ನಾನು. 2014ರ ಮೊದಲಿನ ದೇಶ ಹೇಗಿತ್ತು, 2014ರದ ಈಗ ಏನ್ ವ್ಯತ್ಯಾಸ ಆಗಿದೆ?
ಏನಾಗಿದೆ ಮೇಡಮ್? ಏನ್ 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 ವ್ಯತ್ಯಾಸ, ಏನ್ ವ್ಯತ್ಯಾಸ ಹೇಳಿ ಹೇಳಿ, ಸಣ್ಣ ಸಣ್ಣ ವ್ಯತ್ಯಾಸ ಹೇಳಿ.
ಸಣ್ಣ ಸಣ್ಣ ವ್ಯತ್ಯಾಸ ಏನಾಗಿ ಆಯ್ತಪ್ಪ. ಇಲ್ಲಿ ಇದೇ ಇದ್ರಲ್ಲಿ ಕರ್ನಾಟಕದಲ್ಲಿ ಇಟ್ಕೋಣ, 7 ಏರ್ಪೋರ್ಟ್ ಇತ್ತು 2014ರ ಮೊದಲು, ಇವಾಗ ಎಷ್ಟಾಗಿದೆ?
ಹ್ಮ್ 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 ಹ್ಮ್
ಡಬಲ್ ಆಗಿದೆ. 7 IIMs ಇತ್ತು, ಇವಾಗ ಎಷ್ಟಾಗಿದೆ? ನಾನು ಒಂದೊಂದು ಹೇಳ್ತಾ ಇಲ್ಲ, ರೈಲು ಇರ್ಬೋದು, ಹೆದ್ದಾರಿಗಳಿರ್ಬೋದು, ಎಲೆಕ್ಟ್ರಿಫಿಕೇಶನ್ ಇರ್ಬೋದು, ಅಥವಾ ಪ್ರತಿಯೊಂದು ಮೂಲಭೂತ ಸೌಕರ್ಯಗಳಿರ್ಬೋದು, ರಾಷ್ಟ್ರೀಯ ಹೆದ್ದಾರಿಗಳಿರ್ಬೋದು, ಒಂದು ಎರಡು ಅಲ್ಲ.
ಹ್ಮ್ ಓಕೆ, ದಿನೇಶ್ ಅವರಿಗೆ ಬಹುಶಃ ಒಂದ್ ಸೆಕೆಂಡ್ ಮಾತಾಡ್ತೀನಿ.
49
ದಿನೇಶ್ ಅವರಿಗೆ ಬಹುಶಃ ನಾನು ಕಾಂತಿ ಶೆಟ್ಟಿ ಅವರಿಗೆ ಕೇಳಿದ ಪ್ರಶ್ನೆ ನಿಮ್ಗೆ ಅರ್ಥ ಆಯ್ತು ಅಂತ ಅಂದ್ಕೊಳ್ತೀನಿ.
74, ಒಂದೇ ಸೆಕೆಂಡ್ ಇದು.
ದಿನೇಶ್ ಅವರೇ, ದಯವಿಟ್ಟು ಪ್ಲೀಸ್.
ಅರ್ಥ ಆಯಿತು. ಏನಂದರೆ ಈಗ ನೀವು ಕೇಳಿದಾಗೆ ಈಗೇನು indira gandhi ಈ ದೇಶದಲ್ಲಿ 1975ರಿಂದ 77ರ ತನಕ 21 ತಿಂಗಳು ಎಮರ್ಜೆನ್ಸಿ ಡಿಕ್ಲೇರ್ ಮಾಡಿದ್ರು.
ಹ್ಮ್
ಬಟ್ ಇವತ್ತು ಈ ದೇಶದಲ್ಲಿ ಏನಾಗಿದೆ ಅಂದರೆ ಸುಮಾರು 120 ತಿಂಗಳಾದ್ರು ಎಮರ್ಜೆನ್ಸಿ ಡಿಕ್ಲೇರೇ ಆಗಿದೆ. ಎಮರ್ಜೆನ್ಸಿ ಡಿಕ್ಲೇರ್ ಅಂದರೆ ನಿಮಗೆ ಅದು ಶಾರ್ಟ್ ಫಾರ್ಮು ED ಅಂತಲೇ.
ಹ್ಮ್
ಅಂದರೆ ಇವತ್ತು ಏನೇ ಎಮರ್ಜೆನ್ಸಿ ಡಿಕ್ಲೇರ್ ಮಾಡಿಕೊಂಡು ಇವತ್ತು ಒಂದು ಹೇಳ್ತಾ ಇದ್ರು, ಮೋದಿಯವರು ಪ್ರಧಾನಮಂತ್ರಿ ಆಗಿಬಿಟ್ರೆ ದೇಶದಲ್ಲಿರೋ ಕಳ್ಳರು ಚೋರರು ಎಲ್ಲ ಜೈಲಿಗೆ ಹೋಗ್ಬಿಡ್ತಾರೆ ಅಂತ. ಅವರೆಲ್ಲೂ ಹೋಗಲಿಲ್ಲ, ಅವರು BJPಗೆ ಹೋದ್ರು. ಇವತ್ತು ಎಲ್ಲರೂ ಇವತ್ತು BJPಗೆ ಹೋದರು, ಇವ್ರ ಜೊತೆ ಯಾರು ಹೋಗಲಿಲ್ಲ. ಫಾರ್ ಎಕ್ಸಾಂಪಲ್ ಸತ್ಯೇಂದ್ರ ಜೈನ್ ಅವ್ರನ್ನ 2 ವರ್ಷ ಜೈಲಲ್ಲಿ ಇಟ್ಟರು ED ಅವ್ರು ತಗೊಂಡೋಗಿ. ಒಬ್ಬ ಮಿನಿಸ್ಟರ್ ಮೇಲೆ ಆರೋಪಗಳನ್ನ ಮಾಡಿ 2 ವರ್ಷ ಜೈಲಿಟ್ಟು ಇವತ್ತು ಕೋರ್ಟಲ್ಲಿ ಖುಲಾಸೆ ಆಗಿದೆ, ಅವ್ರ ಮೇಲೆ ಯಾವುದೇ ಆರೋಪ ಇಲ್ಲ. ಅಂದರೆ ಇವರು ವಿರುದ್ಧ ಯಾರ್ಯಾರು ಅಂದರೆ ಒಳ್ಳೆ ಆಡಳಿತ ಕೊಡ್ತಾರೆ ದೇಶದಲ್ಲಿ, ಒಳ್ಳೆ ಅಭಿವೃದ್ಧಿ ಕೊಡ್ತಾರೆ, ಅವ್ರನ್ನೆಲ್ಲ ತಗೊಂಡೋಗಿ ಜೈಲ್ ಬರೋ ಚಳುವಳಿ ಮಾಡಿದ್ರು. ಇನ್ನೂ ಮಾಡ್ತಲೇ ಇದ್ದಾರೆ ED ಅವರು,
ತುರ್ತು ಪರಿಸ್ಥಿತಿ ಇದ್ದಾಗ
ಮಾತಾಡ್ತೀನಿ.
ಇವತ್ತು
ಕಗ್ಗೋಲೆ ಇತ್ತು, ಆ ಕಗ್ಗೋಲೆ
ಓಕೆ,
ಮಾಡ್ತಾ ಇದ್ದಾರೆ.
ಹೇಗಿದೆಯಾ? ಆ ಕಗ್ಗೋಲೆ
ಆಯ್ತು
ಅಂದ್ರೆ
ಹೇಗಿದೆಯಾ? ಏನ್ ಮಾತಾಡ್ತಿದ್ದೀರಾ?
ಆಯ್ತು ಆಯ್ತು, ಓಕೆ,
ED ಅಂದ್ರೆ ಫುಲ್ ಫಾರ್ಮು ಎಮರ್ಜೆನ್ಸಿ ಡಿಕ್ಲೇರ್ಡ್ ಅಂತ.
ಪ್ರಜಾಪ್ರಭುತ್ವದ ಕಗ್ಗೋಲೆ ಮಾಡಿದ್ ಮರ್ತೋಯ್ತಾ?
120 ತಿಂಗಳಾದ್ರೂ ಕೂಡ ಇನ್ನೂ ನಡೀತಲೇ ಇದೆ ಇದು.
ಆಯ್ತಾಯ್ತು, ಮಾತಾಡೋಣ ಮಾತಾಡೋಣ.
ಇದನ್ನ ನಾವ್ ಹೇಳೋದು
ಅಲ್ಲ ಅಲ್ಲ ಅಲ್ಲ, ಕಾಂತಿ ಶೆಟ್ಟಿ
ಪ್ರಜಾಪ್ರಭುತ್ವದ ಕಗ್ಗೋಲೆ ಮರ್ತೋಯ್ತಾ?
ಎಮರ್ಜೆನ್ಸಿ ಇವತ್ತು ಕೊಗ್ಗಲೇ ಇಲ್ಲದೆ ಇನ್ನೇನಾಗ್ತಾ ಇದೆ?
ಅವ್ರು ಒಂದ್ ಸೆಕೆಂಡ್. ಈಗ ನಮ್ಗೆ Congress ಅವ್ರ ಪ್ರತಿಕ್ರಿಯೆ ಬಹಳ ಇಂಪಾರ್ಟೆಂಟ್. Congress ನವ್ರು ಏನ್ ಹೇಳ್ತಾರೆ ಅಂತ ಕೇಳೋಣ.